ನಮಸ್ಕಾರ ಸ್ನೇಹಿತರೆ, ವಿವರ ಚಾನಲ್ನ ಶನಿವಾರದ ನಾವು ಮರೆತ ಸಾಮ್ರಾಜ್ಯಗಳು ವಿಡಿಯೋ ಸೀರೀಸ್ಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ನಿಮಗೆ ಈಗಾಗಲೇ ಗೊತ್ತಿರುವಂತೆ ನಾವು ಕದಂಬ ಕುಲದ ಬಗ್ಗೆ ನಾವು ಮರೆತ ಸಾಮ್ರಾಜ್ಯಗಳು ವಿಡಿಯೋ ಸೀರೀಸ್ನಲ್ಲಿ ನಿಮಗೆ ತಿಳಿಸ್ಕೊಡ್ತಿದ್ವಿ. ಹಿಂದಿನ ಸಂಚಿಕೆಗಳಲ್ಲಿ ಮೂಲ ಕದಂಬರು, ಹಾನಗಲ್ ಕದಂಬರು ಹಾಗೂ ಗೋವಾ ಕದಂಬರ ಬಗ್ಗೆ ನೀವು ತಿಳ್ಕೊಂಡ್ರಿ. ನೀವಿನ್ನೂ ಆ ವಿಡಿಯೋಗಳನ್ನು ನೋಡಿಲ್ಲ ಅಂತ ಹೇಳಿದ್ರೆ ಮೇಲ್ಗಡೆ ಲಿಂಕ್ ಕೊಟ್ಟಿದ್ದೀವಿ, ದಯವಿಟ್ಟು ಒಮ್ಮೆ ನೋಡಿ. ಈ ವಾರ 10-11ನೇ ಶತಮಾನದಲ್ಲಿ ನಮ್ಮನ್ನಾಳಿದ ಕದಂಬ ವಂಶದ ಸಣ್ಣ ರಾಜ ಮನೆತನಗಳ ಬಗ್ಗೆ ನಾವು ನಿಮಗೆ ತಿಳಿಸ್ಕೊಡ್ತೀವಿ. ಹಾಗಾದ್ರೆ ನಿಮಗೂ ಕುತೂಹಲ ಇರುತ್ತೆ, ನಮ್ಮನ್ನಾಳಿದ ಸಣ್ಣ ಕದಂಬ ರಾಜಮನೆತನಗಳು ಯಾವ್ಯಾವು ಅಂತೇಳಿ. ಬನ್ನಿ ಹಾಗಾದ್ರೆ ಮತ್ತೆ ಆಗ್ತಡ ತಿಳ್ಕೊಂಡೇ ಬಿಡುವ. ಬಯಲುನಾಡಿನ ಅಥವಾ ವಯನಾಡಿನ ಕದಂಬರು. 11ನೇ ಶತಮಾನದೊತ್ತಿಗೆ ಕದಂಬರ ಅಳಿದುಳಿದ ಸಣ್ಣ ಪುಟ್ಟ ಸಾಮ್ರಾಜ್ಯಗಳಂತೆ ಬಯಲುನಾಡಿನ ಕದಂಬರು ಕೂಡ ಮುಖ್ಯರು. ಇವರ ಆಡಳಿತ ಪ್ರದೇಶ ಈಗಿನ ಮೈಸೂರು ಜಿಲ್ಲೆ HD ಕೋಟೆ ತಾಲೂಕು ಹಾಗೂ ಕೇರಳದ ವಯನಾಡು ಜಿಲ್ಲೆಗೆ ಸೀಮಿತ ಆಗಿದ್ರಿಂದ ಇವರನ್ನ ಬಯಲುನಾಡು ಅಥವಾ ವಯನಾಡು ಕದಂಬರು ಅಂತೇಳಿ ಕರೀತಾರೆ. ರಾಜಧಾನಿ ಇಂದಿನ ಕೀರ್ತಿಪುರ ಮತ್ತು ಈಗಿನ ಕಬಿನಿ ಜಲಾಶಯ ಮುಳುಗಡೆ ಪ್ರದೇಶದ ಕಿತ್ತೂರು. ಚೋಳ ಮತ್ತು ಗಂಗರ ನಡುವಿನ ಯುದ್ಧದಲ್ಲಿ ಗಂಗರ ಸೋಲಿನ ನಂತರ ಗಂಗಾವಳಿ ಪ್ರದೇಶ ಅನಾಮತ್ತಾಗಿ ಇವರ ಕೈಗೆ ಬಂದಿರುತ್ತೆ. ಚೋಳರ ಅಧೀನದಲ್ಲಿ ಮಹಾಮಂಡಲೇಶ್ವರರಾಗಿ ಹಾಗೆ ಚೋಳರ ಆಡಳಿತ ದುರ್ಬಲವಾಗಿದ್ದಾಗ ಸ್ವತಂತ್ರ ರಾಜರಾಗಿ ಕೆಲ ಅವಧಿಗೆ ಘೋಷಿಸಿಕೊಂಡ ಉದಾಹರಣೆ ಕೂಡ ಇದೆ. ಈ ಮನೆತನದ ಮೂಲ ಪುರುಷ ರವಿಯಮ್ಮರಸ. ಈತ 10ನೇ ಶತಮಾನದ ಕೊನೆಗೆ ಪಟ್ಟಕ್ಕೆ ಏರ್ತಾನೆ. ಈತನ ನಂತರ 70 ವರ್ಷಗಳವರೆಗೆ ಉತ್ತರಾಧಿಕಾರಿಯಾಗಿ ಈ ರಾಜಮನೆತನದಲ್ಲಿ ಯಾರೂ ಕಾಣಸಿಗೋಲ್ಲ. ಬಹುಶಃ ಚೋಳರ ಸಶಕ್ತ ಆಡಳಿತದಿಂದಿರ್ಬೋದು. ಮುಂದೆ 1079ರಲ್ಲಿ ಮತ್ತೆ ಇವರು ಕಂದವರ್ಮ ಎಂಬ ರಾಜನ ಹೆಸರಿನೊಂದಿಗೆ ಶಾಸನಗಳಲ್ಲಿ ಕಾಣಸಿಗ್ತಾರೆ. ಕಂದವರ್ಮ ಬಯಲುನಾಡು ಕದಂಬರ ಆಡಳಿತಾವಧಿಯಲ್ಲಿ ಅತಿ ದೊಡ್ಡ ಪ್ರದೇಶವನ್ನ ಆಡಳಿತ ನಡೆಸ್ತಿದ್ದ. ಈತನ ಗಡಿ ಈಗಿನ ಕೋಲಾರದ ಬೇತಮಂಗಲದಿಂದ ಹಿಡಿದು ಮೈಸೂರಿನ ಕಿಕ್ಕೇರಿ, ತಮಿಳುನಾಡಿನ ತಿರುಮಂಗಲ ಹಾಗೂ ಕೇರಳದ ವಯನಾಡಿನವರೆಗೆ ಹಬ್ಬಿತ್ತು. ಈತನ ಉತ್ತರಾಧಿಕಾರಿಯಾಗಿ ಕಂಠೀರವ 1090ರಲ್ಲಿ ಪಟ್ಟಕ್ಕೆ ಏರ್ತಾನೆ. ಹೊಯ್ಸಳರು ಪ್ರವರ್ಧಮಾನಕ್ಕೆ ಬರುವಂತ ಈ ಕಾಲಘಟ್ಟದಲ್ಲಿ ಮುಂದೆ ಇವರ ಆಡಳಿತ ಪ್ರದೇಶಗಳು ಕಾಲಕ್ರಮೇಣ ಹೊಯ್ಸಳರ ಅಧೀನವಾಗುತ್ತೆ. ಕಂಠೀರವನ ಉತ್ತರಾಧಿಕಾರಿಯಾಗಿ ಇರವಿಚಲ್ಲಮ್ಮ, ನಂತರ ಬಯಲುನಾಡು ಕದಂಬರ ಆಡಳಿತ 1138ರಲ್ಲಿ ಮಹಾಮಂಡಲೇಶ್ವರ ಮುಕ್ಕಣ್ಣನೊಂದಿಗೆ ಕೊನೆಯಾಗುತ್ತೆ.
ಬೇಲೂರ ಕದಂಬರು. ಇವರು ಸಹ ಗಂಗರ ಅವನತಿಯ ನಂತರ ತಮ್ಮನ್ನು ತಾವು ಈಗಿನ ಬೇಲೂರಿನಲ್ಲಿ ಪ್ರತಿಷ್ಠಾಪಿಸಿಕೊಳ್ತಾರೆ. ಸ್ನೇಹಿತರೆ, ಮೂಲ ಕದಂಬ ವಂಶದ ಬಗ್ಗೆ ನಾವು ತಿಳಿಸ್ಕೊಡ್ಬೇಕಾದ್ರೆ ಎರಡನೇ ಕೃಷ್ಣವರ್ಮನ ನಂತರ ಬೇಲೂರು ಕದಂಬರೆಂಬ ಹೆಸರಿನೊಂದಿಗೆ ಆತನ ಮನೆತನ ತ್ರಿಪುರ ಅಥವಾ ತ್ರಿಪರ್ವತ, ಈಗಿನ ಹಳೇಬೀಡನ್ನ ರಾಜಧಾನಿಯಾಗಿಸಿ ಆಡಳಿತ ನಡೆಸ್ತಿತ್ತು ಅಂತೇಳಿ ನಾವು ನಿಮಗೆ ತಿಳಿಸಿದ್ವಿ. ನಾವಿಲ್ಲಿ ಹೇಳ್ತಿರೋದು 10-11ನೇ ಶತಮಾನದ ಬೇಲೂರಿನ ಕದಂಬರ ಬಗ್ಗೆ. ಬಹುಶಃ ಇವರ ಮೂಲ ಮನೆತನ ಕೂಡ ಕೃಷ್ಣವರ್ಮ ಹಾಗೂ ವಿಷ್ಣುವರ್ಮನದ್ದೇ ಆಗಿರ್ಬೋದು. ಆ ಬಗ್ಗೆ ಹೆಚ್ಚಿನ ಮಾಹಿತಿ ಇಲ್ಲ. ಬೇಲೂರು ಕದಂಬರನ್ನ ಮಂಜರಾಬಾದ್ ಕದಂಬರು ಅಂತೇಳಿ ಕೂಡ ಕರೆಯೋದುಂಟು. ಇವರು ಕೂಡ ಪಶ್ಚಿಮ ಚಾಲುಕ್ಯ, ಗಂಗಾ ಹಾಗೂ ಚೋಳರ ಅಡಿಯಲ್ಲಿ ಮಹಾಮಂಡಲೇಶ್ವರರಾಗಿ ಸಣ್ಣ ಪ್ರದೇಶಗಳ ಮೇಲೆ ಆಡಳಿತವನ್ನು ನಡೆಸ್ತಿರ್ತಾರೆ. ಶಾಸನಗಳ ಪ್ರಕಾರ ಇವರ ಮೂಲ ಪುರುಷ ಕದಂಬರಸ. ಕ್ರಿಸ್ತಶಕ 1000 ಇಸ್ವಿಯಲ್ಲಿ ಶಾಸನಗಳಲ್ಲಿ ಇವನು ಕಾಣಸಿಗ್ತಾನೆ. ಈತನ ನಂತರ ಉತ್ತರಾಧಿಕಾರಿಯಾಗಿ ನೀತಿ ಮಹಾರಾಜ, ಚಾಗಿ ಮಹಾರಾಜ, ದುದ್ದರಸ, ದಯಾಸಿಂಹ ಬೇಲೂರು ಮನೆತನಗಳಲ್ಲಿ ಮುಖ್ಯವಾದವರು. ಮುಂದೆ ಹೊಯ್ಸಳರು ಪ್ರವರ್ಧಮಾನಕ್ಕೆ ಬಂದಂತೆ ಬೇಲೂರು ಕದಂಬ ರಾಜ ಮನೆತನ ಹಾಗೂ ಆಡಳಿತ ಪ್ರದೇಶ ಹೊಯ್ಸಳರೊಟ್ಟಿಗೆ ವಿಲೀನವಾಗುತ್ತೆ. ಬಂಕಾಪುರದ ಕದಂಬರು. ಇವರು ಕೂಡ ಇತರ ಸಣ್ಣ ಕದಂಬ ರಾಜ ಮನೆತನಗಳಂತೆ ತಮ್ಮನ್ನು ತಾವು ಮೂಲ ಕದಂಬರಿಂದ ಬಂದವರಾಗಿ ಶಾಸನಗಳಲ್ಲಿ ಬಿಂಬಿಸಿಕೊಳ್ತಾರೆ. 11ನೇ ಶತಮಾನದ ಮಧ್ಯಭಾಗದಲ್ಲಿ ಕಂಡುಬರುವಂಥ ಇವರ ಮೂಲ ಪುರುಷ ಸತ್ಯಸರಾಯ. ನಂತರ ಈತನ ಅಣ್ಣ ಹರಿಕೇಸರಿ ಕೂಡ ಪಟ್ಟಕ್ಕೆ ಏರ್ತಾನೆ. ಇವರಿಬ್ರು ಒಂದೇ ಕಾಲಘಟ್ಟದಲ್ಲಿ ಬನವಾಸಿ ಹಾಗೂ ಹಾನಗಲ್ ಪ್ರದೇಶಗಳ ಆಡಳಿತ ನಡೆಸ್ತಾರೆ. ಇವರ ರಾಜಧಾನಿ ಕಣನೂರು. ಉಚ್ಚಂಗಿಯ ಕದಂಬರು. ಸ್ನೇಹಿತರೆ, ಮೂಲ ಕದಂಬರ ಮಾಹಿತಿ ಕೊಡಬೇಕಾದ್ರೆ ಒಂದನೇ ಕುಮಾರವರ್ಮನ ಜೊತೆಗೆ ಉಚ್ಚಂಗಿ ಕದಂಬ ಮನೆತನದ ಬಗ್ಗೆ ಕೂಡ ನಾವು ತಿಳಿಸ್ಕೊಟ್ಟಿದ್ವಿ. ಇವರ ರಾಜಧಾನಿ ಮೊಣಕಾಲ್ಮೂರಿನ ಲಂಕೆ. ಮೂಲ ಕದಂಬ ಮಂದಾರ್ತಿ ವರ್ಮನ ನಂತರ ಲಂಕೆ ಹಾನಗಲ್ ಕದಂಬರ ಆಡಳಿತದಲ್ಲಿರುತ್ತೆ. 10ನೇ ಶತಮಾನದಷ್ಟೊತ್ತಿಗೆ ಮೂಲ ಪುರುಷ ಅಜವರ್ಮರಸ ಎಂಬುವನಿಂದ ಇವರು ಮತ್ತೆ ಶಾಸನಗಳಲ್ಲಿ ಕಾಣಸಿಗ್ತಾರೆ. ಮನ್ನೆಯ ಗಟ್ಟಿಯರಸ, ಬಂಚರಸ ದೇವ, ಕೆಟರಸ ಹಾಗೂ ನಗತಿ ನೃಪಾಲ ಈ ಮನೆತನದ ಮುಖ್ಯ ರಾಜರುಗಳು. ಪಶ್ಚಿಮದ ಚಾಲುಕ್ಯರು ಹಾಗೂ ನಂತರ ಹೊಯ್ಸಳರ ವಿಷ್ಣುವರ್ಧನ ಅತಿಕ್ರಮಣಗಳಿಂದ ಇವರು ತಮ್ಮ ಆಡಳಿತ ಪ್ರದೇಶಗಳನ್ನು ಕಳೆದುಕೊಳ್ತಾರೆ. ನಗರಕೊಂಡ ಅಥವಾ ನಾಗರಕೊಂಡದ ಕದಂಬರು. ಇವರು ತಮ್ಮಂತಾವು ಮೂಲ ಕದಂಬ ಮೂಲ ಪುರುಷ ಮಯೂರವರ್ಮನ ಕುಲದವರು ಅಂತೇಳಿ ಶಾಸನಗಳಲ್ಲಿ ಬಿಂಬಿಸಿಕೊಳ್ತಾರೆ. ಹಿಂದಿನ ಬಾಂಧವಪುರ, ಈಗಿನ ಶಿವಮೊಗ್ಗ ಜಿಲ್ಲೆಯ ಬಂದಳಿಕೆ ಇವರ ರಾಜಧಾನಿ.
ಉನ್ನತ ರಾಜವಂಶಗಳಲ್ಲಿ ಮಹಾಮಂಡಲೇಶ್ವರರಾಗಿ ಹೆಚ್ಚಿನ ಕಾಲಾವಧಿಗೆ ಗುರುತಿಸಿಕೊಂಡಿದ್ದಂಥ ಇವರ ಮೂಲ ಪುರುಷ ಬಮ್ಮರಸ ಹಾಗೂ ಆತನ ಉತ್ತರಾಧಿಕಾರಿ ಬಪ್ಪದೇವ. ಈತನ ಮಗ ಸೋಮದೇವ. ಈತ ಹೊಯ್ಸಳ, ಹಾನಗಲ್ ಕದಂಬರು ಹಾಗೂ ಕಾಲಾಚೂರಿಗಳ ನಡುವಿನ ಹಗೆತನದ ಕಾಲದಲ್ಲಿ ತನ್ನ ಆಡಳಿತ ಪ್ರದೇಶವನ್ನ ಸ್ವತಂತ್ರ ಪ್ರದೇಶವಾಗಿ ಘೋಷಿಸಿಕೊಳ್ತಾನೆ. ಜೊತೆಗೆ ಬನವಾಸಿ ಕದಂಬ ದೇಶವನ್ನ ಕೂಡ ಕಾಲಾಚೂರಿಗಳ ಪರವಾಗಿ ಆಡಳಿತ ನಡೆಸ್ತಾನೆ. ಶಾಸನಗಳಲ್ಲಿ ಈತ ಕದಂಬರುದ್ರ, ಗಂಡಾರ ದೇವನಿ, ಮಂಡಳಿಕ ಭೈರವ, ಸತ್ಯಪಟಾಕ ಹಾಗೂ ನಿಗಲಾಂಕ ಮಲ್ಲ ಹೀಗೆ ಬೇರೆ ಬೇರೆ ಬಿರುದುಗಳಿಂದ ಕಾಣಸಿಗ್ತಾನೆ. ಈತನ ನಂತರ ಈತನ ಮಗ ಬೊಪ್ಪ ಪಟ್ಟಕ್ಕೆ ಹೇರ್ತಾನೆ. ಕ್ರಿಸ್ತಶಕ 1182ರ ಹೊತ್ತಿಗೆ ಕಾಲಾಚೂರ್ಯರಿಂದ ಹೊಯ್ಸಳರ ಮಡಿಲಿಗೆ ಇವರು ಬರ್ತಾರೆ. ಬ್ರಹ್ಮಭೂಪಾಲ, ಕದಂಬರಾಯ ಹಾಗೂ ಮಧುಕಣ್ಣ ನಾಯಕ ಈ ಮನೆತನದ ಇನ್ನಿತರ ಮುಖ್ಯ ಆಡಳಿತಗಾರರು. ಕಳಿಂಗದ ಕದಂಬರು ಸಣ್ಣ ಕಂದಾಯ ಅಧಿಕಾರಿಗಳಾಗಿ ಗುರುತಿಸಿಕೊಂಡು ಕಾಳಿಂಗ ಗಂಗರ ಆಡಳಿತಾವಧಿಯಲ್ಲಿ ಅವರ ಕೈ ಕೆಳಗೆ ಇವರು ಅಧೀನ ಸಾಮಂತರಾಗಿ ಒಂದು ಸಣ್ಣ ಆಡಳಿತ ಪ್ರದೇಶದ ಆಡಳಿತ ನಡೆಸ್ತಿದ್ರು. ಮಹಾಮಂಡಲೇಶ್ವರ ರಣಕ ಶ್ರೀ ಬಾಮಕೇಡ ಈ ಮನೆತನದ ಮೂಲಪುರುಷ. ಕಾಲಘಟ್ಟ ಕ್ರಿಸ್ತಶಕ 1054. ಧರ್ಮಕೇಡಿ, ಉದಯಾದಿತ್ಯ ದೇವ ಹಾಗೂ ಕೊನೆಗೆ ಮಹಾಸಮಂತಕೇಡಿ ಈ ಮನೆತನದ ಪ್ರಮುಖ ಆಡಳಿತಗಾರರು. ಪೂರ್ವ ಕರಾವಳಿಯ ಗಂಜಂ ಜಿಲ್ಲೆಯ ಮಂದಸ ಜಮೀನ್ದಾರಿ ಇವರ ರಾಜಧಾನಿ. ಸ್ನೇಹಿತರೆ, ಇವಿಷ್ಟು ಕದಂಬರ ಸಣ್ಣ ರಾಜ ಮನೆತನಗಳ ಬಗೆಗಿನ ವಿಡಿಯೋ. ಸಣ್ಣ ರಾಜ ಮನೆತನಗಳಾಗಿದ್ರಿಂದ ಹೆಚ್ಚಿನ ಶಾಸನಗಳು ಇಲ್ಲದೇ ಇರೋದ್ರಿಂದ ಹೆಚ್ಚಿನ ಮಾಹಿತಿಯನ್ನು ಕೂಡ ನಿಮಗೆ ತಲುಪಿಸೋದು ಕಷ್ಟ ಸಾಧ್ಯ. ಸ್ನೇಹಿತರೆ, ನಮ್ಮ ರಾಜ್ಯ ಕಂಡಂತ ಮೊಟ್ಟ ಮೊದಲನೇ ರಾಜಕುಟುಂಬ ಕದಂಬರ ಬಗ್ಗೆ, ಅವರ ರಾಜರು ಹಾಗೂ ಶಾಸನಗಳ ಬಗ್ಗೆ ಸಂಕ್ಷಿಪ್ತ ವಿಚಾರಗಳನ್ನು ನಾವು ಮರೆತ ಸಾಮ್ರಾಜ್ಯಗಳು ವಿಡಿಯೋ ಸೀರೀಸ್ನಲ್ಲಿ ನಿಮಗೆ ತಲುಪಿಸಿದೀವಿ ಅನ್ನುವ ನಂಬಿಕೆ ನಮ್ಮದು. ಮುಂದಿನ ವಾರದಿಂದ ನಾವು ಮರೆತ ಸಾಮ್ರಾಜ್ಯಗಳು ವಿಡಿಯೋ ಸೀರೀಸ್ನಲ್ಲಿ ನಮ್ಮನ್ನು ಆಳದಂಥ ಮತ್ತೊಂದು ಪ್ರಖ್ಯಾತ ರಾಜಮನೆತನದ ವಿಸ್ತೃತ ವಿಡಿಯೋವನ್ನು ನಾವು ನಿಮ್ಮ ಮುಂದೆ ತರ್ತೀವಿ. ಅಲ್ಲಿವರೆಗೂ ನಮ್ಮ ವಿವರ ಯೂಟ್ಯೂಬ್ ಚಾನೆಲ್ನ ಹಳೆಯ ವಿಡಿಯೋಗಳನ್ನು ನೋಡೋದನ್ನ, ಲೈಕ್ ಮಾಡೋದನ್ನ, ಶೇರ್ ಮಾಡೋದನ್ನ ಹಾಗೂ ನಮ್ಮ ವಿವರ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.